ಇವ ಯಾರೇ? ಅವನು ಯಾರ್ಯಾರು?
ಬಿಗ್ ಬಾಸ್ಗೆ ಹೋಗ್ತಿರೋ ಮೊದಲನೇ ಸ್ಪರ್ಧಿ.
ನಮಸ್ಕಾರ ಸ್ವಾಮಿ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್
ಧನ್ರಾಜ್.
ಬಿಗ್ ಬಾಸ್ ನನಗೆ ವಾಯ್ಸ್ ಕೇಳಿಸ್ಲಿಲ್ಲ.
ಬಿಗ್ ಬಾಸ್ಗೆ ಮೈಕ್ ಸರಿಯಾಗಿ ಹಾಕಿಕೊಳ್ಳಿ ಅಂತ ಹೇಳಿದ ಮೊಟ್ಟ ಮೊದಲ ಕಂಟೆಸ್ಟೆಂಟ್ ನೀವೇ.
Thank you big.
ಇದು ಸರ್ಜಾಡ, ಇದು ಸರ್ಜಾಡ.
ನಮ್ ಬಾಸ್ನ ಆಚೆ ತರ್ತೀನಿ ಅಂತ ಹೇಳ್ಬಿಟ್ಟು ನೀವೇ ಬಿಗ್ ಬಾಸ್ ಮನೆಯೊಳಗೆ ಹೋಗ್ಬಿಟ್ಟಿದ್ದೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ?
No comments, no comments.
ಇಲ್ಲ ಸರ್.
ನಾನು ನೋಡೋದು ಹಿಂಗೇನೆ, ನೀವು ಮಾತಾಡಿದ ನಮ್ ಶೋ ಬಗ್ಗೆ ಟಿ ಆರ್ ಪಿ ಇಂದ ಜಗಳ ಸ್ಟಾರ್ಟ್ ಆಯ್ತು, ಟಿ ಆರ್ ಪಿ ಸ್ಟಾರ್ಟ್ ಆಯ್ತು ಅಂದ್ರೆ ದಯವಿಟ್ಟು ಅದನ್ನ ಒಂಚೂರು ವಿವರಿಸಿ. ಅಂದ್ರೆ ಜಗಳ ನಡೀತಿದ್ದಾಗ ಟಿ ಆರ್ ಪಿ ಬರಲ್ಲ ಅಂತನಾ?
ಇಲ್ಲ ಸರ್, ಹಾಗಲ್ಲ.